ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಕಾಣಿಸ್ದೇ ಇರೋದ್ರಿಂದ ಎಲ್ಲರೂ ಕೂಡ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಪುಟ್ಟಕ್ಕನ ಮನೆಯವರು ಎಲ್ಲರೂ ಸಹನಾಗೆ ಏನಾಯ್ತೋ ಏನೋ ಅಂತ ತುಂಬಾನೇ ಗಾಬರಿ ಮಾಡ್ಕೊಂಡಿರ್ತಾರೆ. ಆಗ ಪುಟ್ಟಕ್ಕ ಅವರು ಅಳ್ತಾ, ಅಳಿಯಂದ್ರೆ ನನ್ನ ಮಗಳನ್ನ ಹೇಗಾದ್ರೂ ಮಾಡಿ ಹುಡುಕ್ ಕೊಟ್ಬಿಡಿ ಅಂತ ಕಂಟಿನ ಕೇಳ್ಕೊಳ್ತಾ ಇರ್ತಾರೆ. ಆಗ ಸ್ನೇಹ, ಬಾವ ಅಕ್ಕ ಹೇಳಿದ ಮಾತನ್ನೆಲ್ಲ ನೀವು ನಂಬಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ಮುರುಳಿಗೆ ಹೇಳ್ತಾರೆ. ಆಗ ಮುರಳಿಯವರು ತಾನು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಎಲ್ಲರೂ ಕೂಡ ಸಹನಾ ಅವ್ರಿಗೆ ಏನಾಗಿರ್ಬೋದು ಅಂತ ಟೆನ್ಷನಲ್ಲಿರ್ತಾರೆ. ಈ ಕಡೆ ಬೆಂಗಳೂರಲ್ಲಿ ಒಂದು ಶವ ಪತ್ತೆ ಆಗುತ್ತೆ. ಆಗ ಎನ್ಕ್ವೈರಿಗೆ ಅಂತ ಪೊಲೀಸವರು ಎಲ್ಲರೂ ಕೂಡ ಬರ್ತಾರೆ. ಆ ಶವ ಸಹನಾ ಅವ್ರದ್ದೇ ಆಗಿರುತ್ತೆ. ಆಗ ಪೊಲೀಸರು ಆ ಶವನ ನೋಡ್ತಾರೆ. ಆದರೆ ಮುಖನ ಗುರ್ತಿಡಿಯೋದಕ್ಕೆ ಆಗ್ತಾ ಇರಲ್ಲ. ಸಹನಾ ತಗೊಂಡು ಹೋಗಿರುವ ಬ್ಯಾಗ್ ಎಲ್ಲಾನು ಕೂಡ ಚೆಕ್ ಮಾಡ್ತಾರೆ. ಆಗ ಸಹನಾಳ ಆಧಾರ್ ಕಾರ್ಡ್ ಸಿಗುತ್ತೆ. ಅದರಲ್ಲಿ ದೇವಿಪುರದ ಅಡ್ರೆಸ್ಸು ಮತ್ತು ಸಹನಾ ಹೆಸರು ಎಲ್ಲಾನು ಇರುತ್ತೆ. ಆಗ ಪೊಲೀಸರು ದೇವಿಪುರದ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸಹನಾ ಅವ್ರ ಮೇಲೆ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ಲಾಡ್ಜ್ ಆಗಿದೆಯಾ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಕಾನ್ಸ್ಟೇಬಲ್ಗೆ ಹೇಳ್ತಾರೆ. ಆಗ ಪೊಲೀಸ್ ಕಾನ್ಸ್ಟೇಬಲು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸಹನಾ ಅನ್ನೋರ ಮೇಲೆ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ಬಂದಿದೆಯಾ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದ ಪೊಲೀಸು, ಹೌದು ಅವರು ಕಾಣಿಸ್ತಾ ಇಲ್ಲ ಅಂತ ನಿನ್ನೆನೆ ನಮಗೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳ್ತಾರೆ. ಆಗ ಬೆಂಗಳೂರಿಂದ ಫೋನ್ ಮಾಡಿರೋ ಪೊಲೀಸು, ಇಲ್ಲಿ ಒಂದು ಶವ ಸಿಕ್ಕಿದೆ, ಆದರೆ ಮುಖನ ಗುರುತಿಡೋಕ್ಕಾಗ್ತಾ ಇಲ್ಲ, ಅವಳ ಜೊತೆ ಒಂದು ಬ್ಯಾಗ್ ಇದೆ, ಅದರಲ್ಲಿ ನೋಡಿದ್ರೆ ಸಹನಾ ಅನ್ನೋರ ಆಧಾರ್ ಕಾರ್ಡ್ ಸಿಕ್ಕಿದೆ, ಅಡ್ರೆಸ್ಸು ದೇವಿಪುರ ಅಂತ ಇದೆ, ಈ ಶವನ ಐಡೆಂಟಿಫೈ ಮಾಡೋದಿಕ್ಕೆ ಅವ್ರ ಮನೆಯವ್ರಿಗೆ ತಿಳಿಸಿ ಅಂತ ಹೇಳ್ತಾರೆ. ಆಗ ಪೊಲೀಸು ಪುಟ್ಟಕ್ಕನ ಮನೆಯವ್ರಿಗೆ ತಿಳಿಸಿ ಪೊಲೀಸ್ ಸ್ಟೇಷನ್ಗೆ ಬರೋದಿಕ್ಕೆ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸ್ನೇಹಗೆ ಫೋನ್ ಮಾಡಿ ವಿಷಯನ ತಿಳಿಸು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಜೊತೆಗೆ ಕಂಟಿ ಮತ್ತು ಸ್ನೇಹನು ಕೂಡ ಸ್ಟೇಷನ್ಗೆ ಬರ್ತಾರೆ. ಯಾಕೆ ನಮ್ಮನ್ನ ಇಲ್ಲಿಗೆ ಕರೆಸಿರ್ಬೋದು ಅಂತ ಎಲ್ಲರೂ ಕೂಡ ಗಾಬರಿ ಆಗಿರ್ತಾರೆ. ಆಗ ಪುಟ್ಟಕ್ಕ, ಸಿರಿ ನಮ್ಮನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದಾರೆ ಅಂತ ತುಂಬಾನೇ ಗಾಬರಿಯಿಂದ ಕೇಳ್ತಾರೆ. ಆಗ ಒಬ್ರು ಪೊಲೀಸ್ ಬಂದು ನಿಮ್ಮಲ್ಲಿ ಯಾರಾದರೂ ಒಬ್ರು ನನ್ನ ಜೊತೆ ಬರಬೇಕಾಗುತ್ತೆ ಅಂತ ಕರೀತಾರೆ. ಆಗ ಮುರಳಿ, ಒಬ್ಬರೇ ಒಬ್ರು ಬರಬೇಕಾ, ಯಾಕೆ ಸಹನಾ ಅವರು ಹುಷಾರಾಗಿದ್ದಾರೆ ತಾನೇ ಅಂತ ಕೇಳ್ತಾರೆ. ಆಗ ಪೊಲೀಸರು ನೀವು ಅದನ್ನು ಐಡೆಂಟಿಫೈ ಮಾಡಿದ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸುಮಾಗೆ ತುಂಬಾನೇ ಗಾಬರಿ ಆಗುತ್ತೆ. ಆಗ ಸುಮಾ ಐಡೆಂಟಿಫೈ ಮಾಡಿದ ಮೇಲೆ ಅಂದರೆ ಸಿಕ್ಕಿರೋ ಶವ ನಮ್ಮ ಅಕ್ಕನೇ ಆಗಿರ್ಬೋದಾ ಅಂತ ಅಂದ್ಕೊಂಡು ಅಕ್ಕ ಅಂತ ಅಳ್ತಾ ಇರ್ತಾಳೆ. ಆಗ ಪುಟ್ಟಕ್ಕಾಗೆ ಮತ್ತು ಸ್ನೇಹಗೆ ಇಬ್ಬರಿಗೂ ಕೂಡ ಟೆನ್ಷನ್ ಆಗುತ್ತೆ. ಆಗ ಪುಟ್ಟಕ್ಕ ಗಾಬರಿಯಿಂದ ಸ್ನೇಹ ಅವರು ಏನು ಹೇಳ್ತಾವ್ರೆ, ಇವಳು ಯಾಕೆ ಅಳ್ತಾವಳೆ ಅಂತ ಕೇಳ್ತಾಳೆ.
ಆಗ ಸ್ನೇಹ ಗಾಬರಿಯಿಂದ ಇನ್ಸ್ಪೆಕ್ಟರ್ ಸರ್ ಏನಾಗಿದೆ ಅಂತ ಸರಿಯಾಗಿ ಹೇಳಿ ಅಂತ ಕೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಸಾಹೇಬ್ರು, ನಾವು ಅಲ್ಲಿ ಹುಡುಕ್ಬೇಕಾದ್ರೆ ಅಲ್ಲಿ ಒಂದು ಹೆಣ್ಣಿನ ಶವ ಸಿಕ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಸಿಕ್ಕಿರೋ ಶವ ನಮ್ಮ ಸಹನಾದೇ ಇರ್ಬೋದಾ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಸಹನಾಗೆ ಈ ರೀತಿ ಆಗಿರೋದು ಎಲ್ಲರಿಗೂ ಕೂಡ ಬೇಜಾರಾಗಿರೋ ವಿಷಯ. ಹಾಗಾದ್ರೆ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿರೋ ರೀತಿ ಸಹನಾ ಅವರು ಶವ ಆಗಿದ್ದಾರಾ? ಇನ್ನು ಮುಂದೆ ಸಹನಾ ಇರೋದಿಲ್ವಾ? ಸಹನಾ ಬದುಕಿಲ್ಲ ಅಂದ್ರೆ ಪುಟ್ಟಕ್ಕನ ಮನೆಯವರ ಸ್ಥಿತಿ ಏನು, ಏನಾಗಿರಬಹುದು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತಷ್ಟು ವಿವರಗಳಿಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.